ನಮಸ್ಕಾರ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರೂ ಸ್ವಾಗತ Kannada G K Guru fifty four YouTube CHANNEL ಗೆ. Friends, ನಾನು ಈ ವಿಡಿಯೋದಲ್ಲಿ ಡಿಸೆಂಬರ್ ಎರಡು ಸಾವಿರದ ಹದಿನೆಂಟರಂದು ಆರ್ ಪಿ ಎಫ್ ಹೊಸದಾಗಿ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿದೆ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆ ತನಕ ನೋಡಿ ಮತ್ತು ನನ್ನ CHANNEL ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಹತ್ರ ಒಂದು ಬೆಲ್ ಐಕನ್ ಇದೆ, ಆ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಯಾವ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ ಮತ್ತು ನನ್ನ ವಿಡಿಯೋ ನೋಡೋದು ತುಂಬ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಹಾಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿವಿಧ ನೋಟ್ಸ್ಗಳು ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ದಯಮಾಡಿ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ನನ್ನ ಎಲ್ಲ ವಿಡಿಯೋಗಳು ನೋಡಿ ಮತ್ತು ತಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯಮಾಡಿ ನನ್ನ ವಿಡಿಯೋನ LIKE ಮಾಡೋದು ಮರಿಬೇಡ ಅಂತ ಹೇಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಓಕೆ ಫ್ರೆಂಡ್ಸ್, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ನಲ್ಲಿ ನೇಮಕಾತಿಯನ್ನು ಅಧಿಸೂಚನೆ ಹೊರಡಿಸಲಾಗಿದೆ. ಅದರ ಬಗ್ಗೆ ಸ್ವಲ್ಪ ನೋಡೋಣ. ನೋಡಿ, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಮತ್ತು railway special protection force constable ಪೂರಕಗಾಗಿ R P F ನೇಮಕಾತಿ ಅಧಿಸೂಚನೆ ಹೊರಡಿಸಿದೆ ಫ್ರೆಂಡ್ಸ್. ಅಂದರೆ ಆರ್ ಪಿ ಎಫ್ ಪೂರಕವಾಗಿ ಅಧಿಸೂ ಅಧಿಸೂಚನೆಯನ್ನು ಹೊರಡಿಸಿದೆ ಇತ್ತೀಚೆಗೆ ಡಿಸೆಂಬರ್ ಡಿಸೆಂಬರ್ ತಿಂಗಳಲ್ಲಿ. ಓಕೆನಾ? ಒಟ್ಟು ಹುದ್ದೆಗಳು ನೋಡಿದ್ರೆ ಏಳ್ನೂರ ತೊಂಬತ್ತೆಂಟು ಒಟ್ಟು ಹುದ್ದೆಗಳಿದೆ ಫ್ರೆಂಡ್ಸ್. ಇನ್ನು ವೇಕೆನ್ಸೀಸ್ ನೋಡಿದ್ರೆ ನೋಡಿ, constable water carrier, constable ಸಫಾಯಿವಾಲ, constable washerman, constable barber ಮತ್ತು ಕಾನ್ಸ್ಟ್ ಕಾನ್ಸ್ಟೇಬಲ್ ಹುದ್ದೆಗಳು ಕೂಡ ಇದೆ ಮತ್ತು ಟೈಲರ್, ಕ್ಯಾಬ್ಲರ್ ಕೂಡ ಹುದ್ದೆಗಳಿದೆ. ಓಕೆ, ಇದನ್ನು ಸ್ಕ್ರೀನ್ಶಾಟ್ ತಗೊಂಡು ಸಂಪೂರ್ಣವಾಗಿ ನೀವು ಓದ್ಕೊಳ್ಳಿ friends. Okay, O B C ಅವರಿಗೆ ಸೌತರ್ನ್ ರೈಲ್ವೆ ಮತ್ತು ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ಏಳು ಹುದ್ದೆಗಳಿದಾವೆ. ಅದರ್ಸಲ್ಲಿ ಆರು ಹುದ್ದೆ, ಅಂದರೆ ಜನರಲ್ಸ್ ಇವೆಲ್ಲ ಬರ್ತಾರಲ್ಲ, ಆರು ಹುದ್ದೆಗಳಿದಾವೆ. ಎಸ್ ಸಿ ಎಸ್ ಟಿ ಅವರಿಗೆ ಒಂದೊಂದು ಹುದ್ದೆ ಹುದ್ದೆ ಇದಾವೆ ಸೌತ್ ವೆಸ್ಟರ್ನ್ ರೈಲ್ವೆದಲ್ಲಿ. ಕಾನ್ಸ್ಟೇಬಲ್ ವಾಟರ್ ವಾಟರ್ ಕೆರಿಯರಲ್ಲಿ ಅವರಿಗೆ ಅದೇ central railway, western railway, western south railway ಮತ್ತು ಸೌತ್ ವೆಸ್ಟ್ ಸೆಂಟ್ರಲ್ ರೈಲ್ವೆದಲ್ಲಿ ನೋಡಿದ್ರೆ ಕಾನ್ಸ್ಟೇಬಲ್ ವಾಟರ್ ಕೆರಿಯರ್ದವರಿಗೆ ಇಪ್ಪತ್ತ್ಮೂರು ಹುದ್ದೆ ಅದರ್ಸಲ್ಲಿದೆ. ಒ ಬಿ ಸಿ ಅವರಿಗೆ ಮೂವತ್ತು ಹುದ್ದೆಗಳಿದೆ, ಎಸ್ ಸಿ ಅವರಿಗೆ ಎರಡು ಹುದ್ದೆ, ಎಸ್ ಟಿ ಅವರಿಗೆ ಒಂದು ಹುದ್ದೆ. ಈ ಥರ ಫ್ರೆಂಡ್ಸ್ ಎಲ್ಲ ಎಲ್ಲಾನು ಪ್ರತಿಯೊಂದು ಹೇಳ್ಕೊತ ಕೂತ್ರೆ ಸಾಕಷ್ಟು ಟೈಮ್ ಹಿಡಿತದೆ. ಓಕೆ, ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ನೋಡಿರಿ. ಓಕೆ, ಸಂಪೂರ್ಣ ಹುದ್ದೆಗಳಿವರಿಲ್ಲದೆ ನೋಡ್ಕೊಳ್ಳಿ. ಓಕೆ, ಅದ ನಂತರ ನೋಡಿ ಕ್ಯಾಂಡಿಡೇಟ್ ಆಫ್ ಎಲ್ ಜಿ ಅಂದರೆ ಅರ್ಹತೆಗಳು ಏನೇನು ಬೇಕಂತ ನೋಡೋಣ. ಅರ್ಹತೆ ನೋಡಿ, ಇಂಡಿಯಾ ಕ್ಯಾಂಡಿಡೇಟು ಅಭ್ಯರ್ಥಿ ಭಾರತೀಯ ನಾಗರಿಕನಾಗಿರಬೇಕು ಮತ್ತು ಅವನು S S S S L ಸಿಯಲ್ಲಿ ಉತ್ತೀರ್ಣನಾಗಿರಬೇಕು. ಅವನ ವರ್ಷ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ. ಇಲ್ಲಿ ನೋಡಿ, ಅವನು ಕೊಟ್ಟಿದ್ದಾನೆ ಯಾರು ಪರೀಕ್ಷೆ ಬರೋದು ಸರ್ಟಿಫಿಕೇಟ್ಗೋಸ್ಕರ ಅಥವಾ ರಿಸಲ್ಟ್ಗೋಸ್ಕರ ಯಾರು ಕಾಯ್ತಾ ಇದ್ದಾರೆ ಅವರು ಇದಕ್ಕೆ not eligible ಅಂತ ಹೇಳಿದ್ದಾರೆ. ಅವರು ಇದಕ್ಕೆ ಅರ್ಹರಾಗೋದಿಲ್ಲ, ಹೀಗಾಗಿ ಅವರು ಅರ್ಜಿ ಸಲ್ಲಿಸತಕ್ಕದ್ದಲ್ಲ. ಓನ್ಲಿ ಯಾರು ಪಾಸ್ ಆಗಿ ಕೂತಿದ್ದಾರೆ ಇವತ್ತಿನ ಡೇಟಲ್ಲಿ, ಅಂದರೆ ಎಕ್ಸಾಮು ಒಂದನೇ ತಾರೀಕಿಗೆ ಸ್ಟಾರ್ಟ್ ಆಗೋದಿದೆ, ಇದು ಸಾರಿ ಅಪ್ಲಿಕೇಶನ್ ಒಂದನೇ ತಾರೀಕಿಗೆ ಸ್ಟಾರ್ಟ್ ಆಗೋದಿದೆ. ಅದರ ಒಳಗಡೆ ಯಾರ್ದು ತಮ್ಮ ರಿಸಲ್ಟು ಬಂದಿದೆ ಅವ್ರು ಮಾತ್ರ ಇದಕ್ಕೆ ಅರ್ಹರಾಗಿರ್ತಾರೆ. ಅದ್ರ ನಂತರ ಯಾರ್ದು ರಿಸಲ್ಟ್ ಬಂದರೆ ಅವರು ಅವರು ಅರ್ಹರಾಗಿರೋದಿಲ್ಲ. ಓಕೆ, ಜನವರಿ ಒಂದು ಎರಡು ಸಾವಿರದ ಹತ್ತೊಂಬತ್ತು ತಾರೀಕು ಒಳಗಡೆ ಯಾರ್ದು ರಿಸಲ್ಟ್ ಬಂದಿರ್ತದೆ ಟೆಂತ್ದು, ಅವ್ರು ಮಾತ್ರ ಅದಕ್ಕೆ ಅರ್ಹರಾಗಿರ್ತಾರೆ. ಓಕೆ, ಅದರ ನಂತರ ನೋಡಿ ಫಿಸಿಕಲ್ ಮೆಜರ್ಮೆಂಟ್ ನೋಡಿದ್ರೆ ಅದರ್ಸ್ ಮತ್ತು ಒ ಬಿ ಸಿದವ್ರಿಗೆ ನೋಡಿ ಒಂದೂರ ಅರವತ್ತೈದು ಸೆಂಟಿಮೀಟರ್ ಒಂದೂರ ಅರವತ್ತೈದು ಸೆಂಟಿಮೀಟರ್ ಹೈಟ್ ಬೇಕು ಮತ್ತು ಫಿಮೇಲ್ದವರಿಗೆ ಒಂದೂರ ಐವತ್ತೇಳು ಸೆಂಟಿಮೀಟರ್. ನಂತರ ಚೆಸ್ಟ್ ನೋಡಿ, ಎಕ್ಸ್ಪೆಂಡೆಡ್ ಎಂಬತ್ತು, ಅನ್ಎಕ್ಸ್ಪೆಂಡೆಡ್ ಎಂಬತ್ತು, ಎಕ್ಸ್ಪೆಂಡೆಡ್ ಎಂಬತ್ತೈದು. ಫಿಮೇಲ್ದವರಿಗೆ ಫಿಮೇಲ್ದವರಿಗೆ ಇದು ಇಲ್ಲ ಚೆಸ್ಟ್. ಓಕೆ, ನಂತರ ಎಸ್ ಸಿ ಎಸ್ ಟಿದವರಿಗೆ ಒನ್ ಸಿಕ್ಸ್ಟಿ ಹೈಟು ಮತ್ತು ಫಿಮೇಲ್ದವ್ರಿಗೆ ಒನ್ ಫಿಫ್ಟಿ ಟು. ಇದು ಚೆಸ್ಟ್ ನೋಡಿ, ಎಸ್ ಸಿ ಎಸ್ ಟಿದವರಿಗೆ one seventy six point two unexpanded, expanded eighty one point two. ಅಂದರೆ ನಾರ್ಮಲಿ ಎಪ್ಪತ್ತಾರು ಚೆಸ್ಟ್ ಇರಬೇಕು, ಎಪ್ಪತ್ತಾರು ಪಾಯಿಂಟ್ ಟು ಮತ್ತು ತಮ್ಮ ಎದೆಯನ್ನು ಉಬ್ಬಿಸಿದ್ರೆ ಎಂಬತ್ತೊಂದು ಪಾಯಿಂಟ್ ಎರಡಾಗಿರಬೇಕು. ಓಕೆ, ಅದರ್ಸ್ ಗೋರ್ಖಾ, ಮರಾಠಾಸ ಇವರೆಲ್ಲ one sixty three male height ಮತ್ತು ಫಿಮೇಲ್ ಒನ್ ಫಿಫ್ಟಿ ಫೈವ್. ನಂತರ ನಾರ್ಮಲಿಗೆ ಚೆಸ್ಟು ಏಯ್ಟಿ ಇರಬೇಕು, ಚೆಸ್ಟ್ ಎಕ್ಸ್ಪೆಂಡ್ ಮಾಡಿದ್ರೆ ಏಯ್ಟಿ ಫೈವ್ ಇರಬೇಕು. ಓಕೆ, ಎಷ್ಟು ತಮ್ಗೆ ಅರ್ಥ ಆಯ್ತಾ? ಫಿಸಿಕಲ್ ಮೆಜರ್ಮೆಂಟು ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ನಿಮಗೆ ಎಲಿಜಿಬಲ್ ಆಗಬೇಕಂದ್ರೆ ಅದನ್ನು ಇಲ್ಲಿ ಹೇಳಿದ್ದೀನಿ, ತಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಆಗಿಲ್ಲ ದಯಮಾಡಿ ಅದನ್ನು ಸ್ಕ್ರೀನ್ಶಾಟ್ ಇಟ್ಕೊಳ್ಳಿ, ಸ್ಕ್ರೀನ್ಶಾಟ್ ಇಟ್ಕೊಂಡು ಓದ್ಕೊಳ್ಳಿ, ಅದು ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ ರಿಕ್ರೂಟ್ಮೆಂಟ್ ಪ್ರೊಸೆಸ್ ನೋಡಿ. ರಿಕ್ರೂಟ್ಮೆಂಟ್ ಪ್ರೊಸೆಸ್ ನೋಡಿ, ಫಸ್ಟಿಗೆ ಸಿ ಬಿ ಟಿ ಟೆಸ್ಟ್ ಇರುತ್ತೆ, ನಂತರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, ಪಿ ಟಿ ಟೆಸ್ಟ್ ಟೆಸ್ಟ್ ಇರುತ್ತೆ, ಅನಂತರ ಪಿ ಎಮ್ ಟಿ ಅಂದರೆ ಫಿಸಿಕಲ್ ಮೆಜರ್ಮೆಂಟ್ ಮೆಜರ್ಮೆಂಟ್ ಟೆಸ್ಟ್ ಇರುತ್ತೆ, ಅದ ನಂತರ T test T T test ಕೂಡ ಇರುತ್ತೆ. ಓಕೆ, ತಾವು ಅಲ್ಲಿ ವೇಕೆನ್ಸೀಸಲ್ಲಿ ನೋಡಿರ್ಬೋದು, ಅದ್ರ ಪ್ರಕಾರ ತಮಗೆ ಟಿ ಟೆಸ್ಟ್ ತೊಗೋತಾರೆ. ಅದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೆ ತಮ್ಮ ಜಾಬ್ ಕನ್ಫರ್ಮ್ ಆಗುತ್ತೆ. ಫಸ್ಟಿಗೆ ನೋಡಿ C B T test, computer based test ನೋಡಿ, ಇದು ಟೋಟಲಾಗಿ ಎಷ್ಟು ಹಿಂದಿಯಲ್ಲಿ ಕೂಡ ಬರಿಬೋದು, ಇಂಗ್ಲೀಷಲ್ಲಿ ಬರ್ಬೋದು, ಅಂದರೆ ಟೋಟಲ್ ಎಲ್ಲ ಆಲ್ ಲ್ಯಾಂಗ್ವೇಜಲ್ಲಿ ಕೂಡ ಬರಿಬೋದು ಅಂತ ಹೇಳ್ತಾರೆ. ಉರ್ದು ಟೋಟಲ್ ಎಷ್ಟಪ್ಪ ಅಂದರೆ ಹದಿನೈದು ಲ್ಯಾಂಗ್ವೇಜ್ ಕೂಡ ನೀವು ಈ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಆರ್ ಪಿ ಎಫ್ ಪರೀಕ್ಷೆ ಪರೀಕ್ಷೆ ಬರೀಬೋದು. ಟೋಟಲಾಗಿ ಹದಿನೈದು ಭಾಷೆಯಲ್ಲಿ ನೀವು ಪರೀಕ್ಷೆ ಬರೆಯಲು ತಮಗೆ ಅವಕಾಶ ಕೊಟ್ಟಲಾಗಿದೆ. ಈ ಪರೀಕ್ಷೆ ಟೆಂತ್ ಲೆವೆಲ್ ಲೆವೆಲ್ನಲ್ಲಿ ಪರೀಕ್ಷೆ ಇರುತ್ತೆ, ಅಂದರೆ ಹತ್ತನೇ ತರಗತಿಯ ಮಾದರಿಯಲ್ಲಿ ಈ ಪರೀಕ್ಷೆ ನಡೆಸಲಾಗುತ್ತದೆ. ಓಕೆ, ಈ ಪರೀಕ್ಷೆ ಟೋಟಲ್ ಆಗಿ ನಲವತ್ತೈದು ನಿಮಿಷದ ಪರೀಕ್ಷೆ ಇರುತ್ತೆ ಮತ್ತು ಅರವತ್ತು ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆ ಇರುತ್ತೆ. ಓಕೆ, ನೆಕ್ಸ್ಟ್ ನೋಡಿದ್ರೆ ಸಿಲೆಬಸ್ ನೋಡೋಣ. ಸಿಲೆಬಸ್ ಅನ್ನು ಫಸ್ಟಿಗೆ ಜನರಲ್ ಅವೇರ್ನೆಸ್ ಅಂತ ಇರುತ್ತೆ. ಜನರಲ್ ಅವೇರ್ನೆಸ್ ಇದೇನಿದೆ, ನಾರ್ಮಲಿ ಎಕನಾಮಿಕ್ಸು, ಪೊಲಿಟಿಕಲ್ ಅಂದರೆ ಅರ್ಥಶಾಸ್ತ್ರ, ಪೊಲಿಟಿಕಲ್ಲು, ಹಿಸ್ಟ್ರಿ, ಸ್ಪೋರ್ಟ್ಸು, ಅಂದರೆ ಅಗ್ರಿಕಲ್ಚರ್ ಬದ್ದದಾಗಿ ಏನಿರುತ್ತೋ ನಾರ್ಮಲಾಗಿ ಒಂದು ಟೆಂತ್ ಲೆವೆಲು ಏನಿರುತ್ತೆ ಅದೆಲ್ಲದೆ ತುಂಬ ಆದಷ್ಟು ಕಂಪ್ಯೂಸ್ ಅದರ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೋಡ್ಕೊಳ್ಳಿ. Okay, geography, economics, general politics, Indian constitution, sports, general science, ಈ ಥರ ಎಲ್ಲನದೇ. ಓಕೆ, ಅರ್ಥಮೆಟಿಕ್ ನೋಡಿ, ಅರ್ಥಮೆಟಿಕಲ್ಲಿ number of question number system ಮೇಲೆ ಕ್ವಶನ್ಸ್ ಕೇಳುತ್ತೆ. ಹೋಲ್ ನಂಬರ್ ಮೇಲೂ, ಈಗ ಡೆಸ್ಮಿಲ್ ಡೆಸ್ಮಿಲ್ ಆ್ಯಂಡ್ ಫ್ರಾಕ್ಷನ್ಸ್ ಮೇಲೆ ಕ್ವಶನ್ ಕೇಳಲಾಗುತ್ತದೆ. ಬಿಟ್ವೀನ್ ನಂಬರ್ಸ್ ಬಿಟ್ವೀನ್ ಮೇಲೆ ಕ್ವಶನ್ ಕೇಳಲಾಗುತ್ತೆ. ಫಂಡಮೆಂಟಲ್ ಅರ್ಥಮೆಟಿಕಲ್ ಆಪರೇಷನ್ ಮೇಲೆ ಕ್ವಶನ್ ಕೇಳಲಾಗುತ್ತದೆ. ಹೀಗೆ percentage, ratio proportion, average, interest one interest profit and loss, discount ಮೇಲೆ ಈ ಥರ ಎಲ್ಲದರಾಗಿ ಕ್ವಶನ್ ಕೇಳಲಾಗುತ್ತದೆ. ಹೀಗೆ ಟೇಬಲ್ ಗ್ರಾಫು ಈ ಥರ ಒಂದು ಲೆವೆಲ್ ಟೆಂತ್ ಲೆವೆಲ್ ಮೇಲೆ ಕ್ವಶನ್ ಕೇಳಲಾಗುತ್ತದೆ. ಅದ ನಂತರ ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ನಲ್ಲಿ ನೋಡಿದ್ರೆ ಇಪ್ಪತ್ತು ಮಾರ್ಕನ್ಸಿಂದ ಇರುತ್ತೆ. ಇದನ್ನು ಕೂಡ ಇದು ಕ್ವಶನ್ ಅನಾಲಜಿ ಮೇಲೆ ಕ್ವಶನ್ಸ್ ಇರುತ್ತೆ. ಅದಂತರ ನೋಡಿ ಪ್ರಾಬ್ಲಮ್ ಸಾಲ್ವಿಂಗ್ ಅನಾಲಿಸಿಸ್ ಮೇಲೆ ಇರುತ್ತೆ, ಜಜ್ಮೆಂಟ್ ಡಿಸ್ಕಷನ್ ಮೇಲೆ ಇರ್ತೈತೆ, ಮೇ ಇರ್ತದೆ, ಮೆಮ್ರಿ ವಿಜುವಲ್ ಮೆಮ್ರಿ ಮೇಲೆ ಇರುತ್ತೆ. ಈ ಥರ ಇಲ್ಲಿ ಅದು ನೋಡಿ syllogism, statement council conclusion, verbal series, coding decoding, ಈಗ number series, arithmetic arithmetic number series, non verbal series, figure counting, verbal figure counting, arithmetical reasoning, ಈ ಥರ ಎಲ್ಲ ಕ್ವಶನ್ಸ್ಗಳು ಇರುತ್ತೆ. ಅದ ನಂತರ ನೋಡಿದರೆ how to apply, step to online application. ಫಸ್ಟಿಗೆ ಇದನ್ನು ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಫಿಲ್ ಮಾಡಬೇಕು. ಓಕೆ, ಇದು ನೋಡಿ ಕಾನ್ಸ್ಟೇಬಲ್ಗೆ ಫಿಸಿಕಲ್ ಎಂಜಿ ಫಿಸಿಕಲ್ ಟೆಸ್ಟ್ ನೋಡಿ ಮೂರು ನಿಮಿಷ ನಲ್ವತ್ತು ಸೆಕೆಂಡಲ್ಲಿ ಕಾನ್ಸ್ಟೇಬಲ್ಗೆ ಹನ್ ಏಟ್ನೂರು ಮೀಟ್ರ್ ರನ್ನಿಂಗ್ ಮಾಡಬೇಕು ಮೂರು ನಿಮಿಷ ನಲ್ವತ್ತು ಸೆಕೆಂಡಲ್ಲಿ. ಲಾಂಗ್ ಜಂಪು ಒಂಬತ್ತು ಫೀಟ, ಹೈ ಜಂಪು ಮೂರು ಫೀಟ. ಓಕೆ, ಇನ್ನು ಅಪ್ಲಿಕೇಶನ್ ಹೆಂಗೆ ಅಪ್ಲೈ ಮಾಡಿದ್ರೆ ಅಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಇದನ್ನು ಅಪ್ಲಿಕೇಶನ್ ಅಪ್ಲೈ ಮಾಡಬೇಕು. ಇದನ್ನು ನಾನು ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ, ಅಲ್ಲಿ ಅಂದರೆ ಯಾಟ್ ಅಪ್ಲೈ ಮಾಡಿ. ಇನ್ನು ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ನೋಡಿ ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಮುಂಜಾನೆ ಹತ್ತು ಗಂಟೆಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅದ ನಂತರ ಇದು ಡೇಟ್ ಆಫ್ ಕ್ಲೋಸಿಂಗು ಮೂವತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ತಾರೀಕಿನಂದು ಮಧ್ಯರಾತ್ರಿ ಅಂದರೆ ಇಪ್ಪತ್ತೊಂಬತ್ತು ಐವತ್ತೊಂಬತ್ತು ಸೆಕೆಂಡ್ ಅಂದರೆ ಹನ್ನೊಂದು ಐವತ್ತೊಂಬತ್ತು ನಿಮಿಷಕ್ಕೆ ಈ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಅಷ್ಟರ ಒಳಗಡೆ ಮಾತ್ರ ನೀವು ಅಪ್ಲಿಕೇಶನ್ ಭರ್ತಿ ಮಾಡಿದ್ರೆ ನಿಮಗೆ ಅಪ್ಲಿಕೇಶನ್ ಅರ್ಹ ಆಗುತ್ತೆ, ಇಲ್ಲ ಅರ್ಹ ಆಗೋದಿಲ್ಲ. ಓಕೆ, ಇನ್ನು ಎಕ್ಸಾಮ್ ನಡೆಸೋದು ನೋಡಿ ಸಿ ಬಿ ಟಿ ಬೆಸ್ಟ್ ಎಷ್ಟು ಫೆಬ್ರವರಿ ಮಾರ್ಚಲ್ಲಿ, ಅಂದರೆ ನೀವು ಅಪ್ಲಿಕೇಶನ್ ಫಿಲ್ ಮಾಡೋದು ಎರಡು ತಿಂಗಳಲ್ಲಿ ಎರಡು ತಿಂಗಳೊಳಗಡೆ ಇದನ್ನು ಎಕ್ಸಾಮ್ ನಡೆಸ್ತಾರೆ ಅವರು. ಓಕೆ ಓಕೆ ಫ್ರೆಂಡ್ಸ್, ನಮಗೆ ವಿಡಿಯೋ ಇಷ್ಟ ಆಗುತ್ತೆ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ಇದ್ರ ಬದಲು ಸುಮ್ಮ ಶಾರ್ಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಇದರ ಸಂಪೂರ್ಣ ಮಾಹಿತಿ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ದಯಮಾಡಿ ನನ್ನ CHANNEL ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಹತ್ರ ಒಂದು ಬೆಲ್ ಐಕನ್ ಇದೆ, ಆ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ನೋಡೋದು ತುಂಬ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಹಾಗೆ ನಾನು ಈ ಹಿಂದೆ ನಡೆದಿರೋ ಆರ್ ಪಿ ಎಫ್ ಕಾನ್ಸ್ಟೇಬಲ್ ಮತ್ತು R P F S I ಪ್ರಶ್ನೆ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ನಾನು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ, ಅವು ಕೂಡ ನೋಡ್ತಾ ಇರಿ ಮತ್ತು ನನ್ನ CHANNEL ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.